ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ.
ಅವರು ಹುಟ್ಟಿದಬ್ಬದ ಶುಭಾಶಯಗಳು. ದೇವರು ಅವರು ಅವ್ರ ಕುಟುಂಬಕ್ಕೆ ಎಲ್ರಿಗೂ ಒಳ್ಳೆಯದಾಗಿ ವರ್ಷ ಈ ವರ್ಷದ ಈ ವರ್ಷ ಕೂಡ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಶುಭ ಹಾರೈಸಕ್ಕೆ ಬರ್ತೀವಿ. ಏನು ಹಂಗೆ ಸಮಾಜ ಸೇವೆ ಕೆಲಸವನ್ನು ಮಾಡಿಕೊಂಡು ಗುರುತಿಸ್ಕೊಂಡು ಓಡಾಡ್ತಾ ಇರೋದು ಜನ ಹೇಳ್ತಾರೆ, ನಾವು ಹೇಳೋದು ಬೇಡ, ಜನ ಹೇಳ್ತಾ ಇದ್ದಾರೆ. ಹಂಗಾಗಿ ಆ ಭಗವಂತ ಹೊಸವರು ವಸಂತ ವಲ್ಲಭರಾಯ ಸ್ವಾಮಿ ಅವ್ರಿಗಿನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಕಾಪಾಡಲಿ. ಮುಂದಿನ ದಿನದಲ್ಲಿ ಜನಪ್ರಿಯ ಶಾಸಕರಾದಂಥ ನಮ್ಮ ಯಜಮಾನರು, ಏಕೆಂದರೆ ಅವರು ಕೂಡ ಯಾರ್ಯಾರು ಕೆಲಸ ಮಾಡ್ತಾಯಿದ್ದಾರೆ ಅನ್ನೋದು ಅವ್ರ ಮನಸ್ಸಲ್ಲೂ ಇರುತ್ತೆ. ಭಗವಂತ ಯಾವ ಟೈಮಲ್ಲಿ ಅವಕಾಶ ಬರುತ್ತೆ ಆ ಸಮಯದಲ್ಲಿ ಏನಾಗಬೇಕೋ ಅದೆಲ್ಲ ಥರ ಒಳ್ಳೆಯದಾಗಲಿ. ಯಾಕೆಂದರೆ ಮುಂದಿನ ದಿನದಲ್ಲಿ, ಏಕೆಂದರೆ ಇವಾಗ ಅವ್ರ ಅಣ್ಣ, ತಾ ತಂದೆ, ತಾಯಿ, ಅಕ್ಕ, ತಂಗಿ ಎಲ್ಲರೂ ಕೂಡ ಒಂದು ವಾಲಂಟ್ರಿಯಾಗಿ ಸೊ ಅವರು ಸಮಾಜ ಸೇವೆ ಕೆಲಸ ಮಾಡ್ಕೊಂಬರ್ತಾ ಇದ್ದಾರೆ. ಹಾಗಾಗಿ ಅವ್ರು ಯಾವುದೇ ಅಪೇಕ್ಷೆ ಇಟ್ಕೊಂಡು ಇಲ್ಲ ಯಾವುದೋ ಒಂದು ಕಾರ್ಪೊರೇಟ್ರು ಆಗ್ತೀನಿ ಮುಂದಕ್ಕೆ ಅನ್ನೋದಲ್ಲ. ಇವತ್ತು ನಾವು ಸಮಾಜ ಸೇವೆ ಮಾಡಿದ್ರೆ ಭಗವಂತ ಮುಂದಿನ ದಿನದಲ್ಲಿ ನಮ್ಗೆ ಫಲ ಕೊಡ್ತಾನೆ. ನಮ್ಮ ಜನಪ್ರಿಯ ಶಾಸಕರಿದ್ದಾರೆ, ನಮ್ಮದು ಆದ ಹಾಗೆ ನಮ್ಮ ಜನಪ್ರಿಯ ಶಾಸಕರು ಇದು ಎಂ ಪಿ ಸಾಹೇಬರಾದಂಥ ಮಂಜುನಾಥ್ ಸರ್ ಇದ್ದಾರೆ. ಹಾಗಾಗಿ ಇವರೆಲ್ಲರೂ ಆಶೀರ್ವಾದ ಯಾವತ್ತಾದರೂ ನಮಗೆ ಸಿಕ್ಕೇ ಸಿಗುತ್ತೆ ಅನ್ನೋದನ್ನು ನಾವೆಲ್ಲ ನಮ್ಮ ಜನಾಂಗ, ನಮ್ಮ ಕ್ಷೇತ್ರದ ಜನಾಂಗ, ನಮ್ಮ ಹುಡುಗರುಗಳು, ಯಾಕೆಂದರೆ ಎಲ್ಲ ಕಾರ್ಯಕರ್ತರುಗಳು ಇವತ್ತು ಉಪಾಧ್ಯಕ್ಷರಾಗಿದ್ದಾರೆ, ನಾಳೆ ದಿನ ಅಧ್ಯಕ್ಷರಾಗಬೇಕು ಅನ್ನೋ ಒಂದು ಇದನ್ನ ಇಟ್ಕೊಂಡು ಇಡೀ ಕ್ಷೇತ್ರದ ಜನ, ಬೆಂಗಳೂರು ದಕ್ಷಿಣ ಕ್ಷೇತ್ರದ ಜನ ನವೀನಿನ ಮೇಲೆ ವಿಶ್ವಾಸ ಇಟ್ಕೊಂಡು ಕೆಲಸ ಮಾಡ್ತಾರೆ. ಅವ್ರ ಜನೆಯಲ್ಲಿ ಅವ್ರ ಜೊತೆಯಲ್ಲಿ ಯುವ ಮೋರ್ಚಾ ಹುಡುಗರು ಎಲ್ಲರೂ ಜೊತೆಯಲ್ಲಿದ್ದಾರೆ. ಅವ್ರ ಜೊತೇಲಿ ಯಾರ್ಯಾರಿದ್ದಾರೆ ಅವ್ರಿಗೆಲ್ಲರೂ ಹೆಚ್ಚಿನ ಶಕ್ತಿ ಸಿಗಲಿ. ಅವ್ರ ಜೊತೇಲಿ ಇರೋವಂಥವ್ರು ಏನೇನು ಆಸೆ ಆಕಾಂಕ್ಷೆಗಳಿದೆ ಮುಂದಿನ ದಿನದಲ್ಲಿ ಎಲ್ಲರಿಗೂ ದೊರಕಲಿ ಅಂತೇಳಿ ಆ ವಸಂತ ವಲ್ಲಭರಾಯ ಸ್ವಾಮಿ ಪಾದಕ್ಕೆ ನಮಸ್ಕರಿಸ್ತೀವಿ ಅಷ್ಟೇ.
ನವೀನ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ನಮ್ಮ ಬಿ ಜೆ ಪಿ ಯುವ ಮುಖಂಡ ವಸಂತಪುರ ವಾರ್ಡಿನ ಯುವ ಮುಖಂಡ ಆಗಿರುವಂಥ ನವೀನ್ ಅವರಿಗೆ ನಮ್ಮ ಸ್ನೇಹಿತರ ಪರವಾಗಿ ಮತ್ತು ನಮ್ಮ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೀನಿ.
ಅವರು ಈಗ ಬೆಳೀತಾ ಇರೋ ಯುವಕರು ಮುಂದೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಚೆನ್ನಾಗಿ ಮುಂದುವರಿಸ್ಕೊಂಡು ಈ ವಸಂತಪುರ ವಾರ್ಡಲ್ಲಿ ಜನಸೇವೆ ಮಾಡಿಕೊಂಡು ಜನ ಅವಕಾಶ ಕೊಟ್ಟಿದ್ದಾರೆ. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ ದೇವರು ನೂರು ವರ್ಷ ಚೆನ್ನಾಗಿ ಕಾಪಾಡಲಿ ಅಂತ ಹಾರೈಸ್ತೀನಿ.
ಇಂದ ಬಂದಿದ್ದೀವಿ ನಾವು. ಭಾಳ ನಮ್ಗೆ ಭಾಳ ಆಪ್ತರು, ತುಂಬ ಒಳ್ಳೆ ಜನಸೇವೆ ಮಾಡ್ತಾ ಇದ್ದಾರೆ. ಹೀಗೆ ನೂರ ನೂರಾರು ಕಾಲ ಚೆನ್ನಾಗಿರಬೇಕು. ಜನಸೇವೆ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದನ್ನು ಕಂಟಿನ್ಯೂ ಮಾಡಲಿ, ದೇವ್ರ ಆಯುಸ್ ಆರೋಗ್ಯ ಕೊಡಲಿ, ಸಕಲ ಸೌಭಾಗ್ಯ ಕೊಟ್ಟು.